ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಇವತ್ತಿನಿಂದ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ಯಾವ ವಿವರಗಳನ್ನು ಭರ್ತಿ ಮಾಡಬೇಕಾಗತ್ತೆ, ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದು ಹೇಗೆ, ನಂತರ ಲಾಗಿನ್ ಆಗಿ ಇನ್ನುಳಿದ ಎಲ್ಲ ವಿವರಗಳನ್ನು ಭರ್ತಿ ಮಾಡೋದು ಹೇಗೆ, ವೈಯಕ್ತಿಕ ವಿವರಗಳು, ಶೈಕ್ಷಣಿಕ ವಿವರಗಳು, ಪರೀಕ್ಷಾ ಕೇಂದ್ರ, ಆಮೇಲೆ ಪತ್ರಿಕೆ ವಿವರಗಳು ಇತ್ಯಾದಿಗಳನ್ನು ಹೇಗೆ ನಾವು ಯಾವುದೇ ತಪ್ಪಿಲ್ಲದಂತೆ ಭರ್ತಿ ಮಾಡಬೇಕು ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ಡೆಮಾನ್ಸ್ಟ್ರೇಷನ್ ತೋರಿಸ್ಕೊಡ್ತಾ ಇದ್ದೀನಿ. ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ department of school education C S ಎಲ್ನ ವ್ಯಾಪ್ತಿಯಲ್ಲಿ ನಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿರುತ್ತೆ. ಮೊದಲಿಗೆ ಹಂತ ಹಂತವಾಗಿ ಯಾವುದೇ ತಪ್ಪಿಲ್ಲದಂತೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾವು ಡಿಟೇಲ್ಡ್ ಆಗಿ ನೋಡೋಣ. ನಂತರದಲ್ಲಿ ನಿಮಗೆ ನೇರವಾಗಿ ಅರ್ಜಿ ಸಲ್ಲಿಸುವ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಸುಲಭವಾಗಿ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ನಿಮಗೆ ಸಹಾಯಕಾರಿ ಆಗುತ್ತೆ. So department of school education C S ಎಲ್ನ ಈ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ನಮಗೆ ಲೇಟೆಸ್ಟ್ ನ್ಯೂಸ್ನಲ್ಲಿ ಗಮನಿಸಿದಾಗ click for online application for Karnataka teacher eligibility test twenty twenty five ಅಂತ ಹೊಸ ಆಪ್ಷನ್ ಅನ್ನ ಇವತ್ತು ಬೆಳಗ್ಗಿಂದ ನಮಗೆ ಕೊಟ್ಟಿದ್ದಾರೆ. ಸೊ ಈ ಪೈಕಿ ನಾನು ಮೊದಲ ಆಪ್ಷನ್ ಇರುವಂತಹ click for online application for Karnataka T teacher eligibility test twenty twenty five ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ application for Karnataka teacher eligibility test Karnataka T E T twenty twenty five ಅನ್ನುವಂತಹ ಮೇನ್ ಇಂಟರ್ಫೇಸ್ ನಿಮಗೆ ಕಾಣಿಸುತ್ತೆ. ಇಲ್ಲಿ online application for Karnataka T E T twenty twenty five ಅನ್ನುವಂಥ ಮೊದಲ ಲಿಂಕ್ ಏನಿದೆ ಅದರ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ನಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಕೇಳುತ್ತೆ. ಸೊ ಇಲ್ಲಿ ನೆನಪಿರ್ಲಿ ನಿಮಗೆ, ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ, ಈಗಾಗಲೇ ನೀವು ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾತ್ರ ನಿಮ್ಮದು ಯೂಸರ್ ನೇಮ್ ಪಾಸ್ವರ್ಡ್ ಇಲ್ಲಿ ಹಾಕಿ ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ, I mean login ಮಾಡಬೇಕಾಗುತ್ತೆ. ಬಟ್ ನೀವು ಹೊಸದಾಗಿ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಲಾಗಿನ್ ಮತ್ತೆ ಫಾರ್ಗಟ್ ಪಾಸ್ವರ್ಡ್ನ ಕೆಳಗೆ ಇರುವಂತಹ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೆನಪಿರಲಿ ನಿಮಗೆ, ನ್ಯೂ ಯೂಸರ್ ಅಥವಾ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಂಡ ನಂತರ ನೀವು ಲಾಗಿನ್ ಮಾಡಿ ಅಪ್ಲಿಕೇಶನ್ ಕಂಟಿನ್ಯೂ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಹಾಗಾಗಿ ನೀವು ಫಸ್ಟು ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ವೈಯಕ್ತಿಕ ವಿವರಗಳು, Aadhaar number, mobile number, email I D, ಒಂದು ಪಾಸ್ವರ್ಡ್ ಅನ್ನು ಸೆಟ್ ಮಾಡಿ ನಂತರ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡ ನಂತರ ಇಲ್ಲೊಂದು ನೀವು ಯೂಸರ್ ನೇಮನ್ನು ಮತ್ತು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀರಿ ಅಲ್ಲ, ಅದೇ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡಿದಂಥದ್ದನ್ನೇ ಬಳಕೆ ಮಾಡಿಕೊಂಡು ಲಾಗಿನ್ ಮಾಡಿ ನೀವು ಕಂಟಿನ್ಯೂ ಆಗೋದಕ್ಕೂ ಕೂಡ ನಿಮಗೆ ಅದು ಸಹಾಯಕಾರಿಯಾಗುತ್ತೆ. ಸೊ ಬನ್ನಿ ಹಾಗಾದ್ರೆ ಏನೇನು ಮಾಡಬೇಕು ಹಂತ ಹಂತವಾಗಿ ಅನ್ನುವ ವಿವರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಕ್ಯಾಂಡಿಡೇಟ್ ನೇಮನ್ನು ಕೇಳುತ್ತೆ as per S S L C marks card. So ಇಲ್ಲಿ ನಾನೊಂದು ಡಮ್ಮಿ ಹೆಸರನ್ನ ಹಾಕ್ತಾ ಇದ್ದೀನಿ, ಪವನ್ ಅಂತ ಹೇಳಿ ನಾನು ನನ್ನ ಹೆಸರನ್ನ ಚೂಸ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮದು S S L C marks ಕಾರ್ಡ್ನಲ್ಲಿ ಯಾವ ಹೆಸರಿದೆ ಅದೇ ಹೆಸರನ್ನು ನೀವಿಲ್ಲಿ ಕಂಪಲ್ಸರಿಯಾಗಿ ಎಂಟರ್ ಮಾಡಬೇಕಾಗತ್ತೆ. ಹಾಗಾಗಿ ನಾನು ನನ್ನ ಹೆಸರನ್ನು ಪವನ್ ಅಂತ ಹಾಕೊಂಡಿದ್ದೀನಿ. ನಿಮ್ಮದು S S L C marks ಕಾರ್ಡ್ನಲ್ಲಿ first name, middle name, last name ಇದ್ದರೆ ಮೂರನ್ನು ಹಾಕಬೇಕು, ಅಥವಾ ಫಸ್ಟ್ ನೇಮ್ ಸೆಕೆಂಡ್ ನೇಮ್ ಇದ್ದರೆ ಅವೆರಡನ್ನೂ ಹಾಕಬೇಕು, ಅಥವಾ ಫಸ್ಟ್ ನೇಮ್ ಲಾಸ್ಟ್ ನೇಮ್ ಇದ್ದರೆ ಅದೆರಡನ್ನು ಹಾಕಬೇಕು, ಅಥವಾ ಬರೀ ನೇಮ್ ಇತ್ತು ಅಂದರೆ ಅದನ್ನು ಹಾಕಬೇಕು. ಬಟ್ ಮೇಕ್ ಶೂರ್ that ನೀವು ನಿಮ್ಮ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿ ಇರುವಂತೆಯೇ ನಿಮ್ಮ ಹೆಸರನ್ನು ಇಲ್ಲಿ ನಮೂದಿಸಬೇಕಾಗತ್ತೆ. ಆಧಾರ್ ನಂಬರನ್ನು ಕೇಳ್ತಾ ಇದೆ. ಇಲ್ಲಿ ನಾನು ನನ್ನ ಆಧಾರ್ ನಂಬರನ್ನು ಹಾಕ್ತಾ ಇದ್ದೀನಿ, ಗಮನಿಸ್ತಾ ಇದ್ರಿ. ನಾನೊಂದು ಫೇಕ್ ಆಧಾರ್ ನಂಬರನ್ನು ಕೂಡ ಹಾಕ್ತಾ ಇದ್ದೀನಿ, ಇಲ್ಲಿ ಗಮನಿಸ್ತಾ ಇದ್ರಿ. ನೀವು ನಿಮ್ಮ ಸರಿಯಾದ ಆಧಾರ್ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಹನ್ನೆರಡು ಅಂಕೆಗಳ ಆಧಾರ್ ನಂಬರನ್ನು ಹಾಕಿದ ನಂತರ ನಾನು ಆ ಕನ್ಫರ್ಮ್ ಕೇಳುತ್ತೆ ಮತ್ತೊಂದ್ಸಲ ಆಧಾರ್ ನಂಬರನ್ನು. ಮೇಲೆ ಏನು ಹಾಕಿರ್ತೀರಿ ಅದೇ ಆಧಾರ್ ನಂಬರನ್ನು ನೀವು ಮತ್ತೊಂದ್ಸಲ ಇಲ್ಲಿ ಕನ್ಫರ್ಮ್ ಮಾಡಬೇಕಾಗತ್ತೆ. ಅದು double two double three and double four double five then double seven double six ಅನ್ನುವಂಥದ್ದು ನನ್ನ ಆಧಾರ್ ನಂಬರ್ ಆಗಿತ್ತು. ಅದನ್ನು ಹಾಕಿದ ನಂತರ ನಾವಿಲ್ಲಿ ಒಂದು ಮೊಬೈಲ್ ನಂಬರನ್ನು ಕೂಡ ಮೆನ್ಷನ್ ಮಾಡಬೇಕಾಗತ್ತೆ. ಸೊ ನಿಮ್ದು ಯಾವುದು ಚಾಲ್ತಿಯಲ್ಲಿದೆ ಅದೇ ಮೊಬೈಲ್ ನಂಬರನ್ನೇ ಕೊಡಿ. ಮೊಬೈಲ್ ನಂಬರನ್ನು ಕೂಡ ಹಾಕ್ತಾ ಇದ್ದೀನಿ. Seven two five nine seven eight two six two nine ಅನ್ನುವಂಥ ಮೊಬೈಲ್ ನಂಬರನ್ನು ಹಾಕ್ತಾ ಇದ್ದೀನಿ. ಒಂದು ಡಮ್ಮಿ ಮೊಬೈಲ್ ನಂಬರನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ನೀವು ನಿಮ್ಮ ಸರಿಯಾದ ಮೊಬೈಲ್ ನಂಬರನ್ನೇ ಯೂಸ್ ಮಾಡಬೇಕಾಗುತ್ತೆ. ನಂತರದಲ್ಲಿ ಇಮೇಲ್ I ಡಿಯನ್ನು ಕೂಡ ಇಲ್ಲಿ ಕಂಪಲ್ಸರಿಯಾಗಿ ಕೇಳುತ್ತೆ. ಹಾಗಾಗಿ ಚಾಲ್ತಿಯಲ್ಲಿರುವಂಥ ನಿಮ್ಮ ಇಮೇಲ್ I ಡಿಯನ್ನು ಕೂಡ ಹಾಕಬೇಕಾಗುತ್ತೆ. ಸೊ ನಾನು ಜಸ್ಟ್ ರೆಫರೆನ್ಸ್ಗೆ A B C D at Gmail dot com ಅಂತ ಹಾಕಿದ್ದೀನಿ. ಬಟ್ ನಿಮ್ಮದು ಒರಿಜಿನಲ್ ಇಮೇಲ್ I D ಏನಿದೆ, ನಿಮ್ಮ ಹೆಸರು number at Gmail dot com ಅಂತ ಇದ್ರೆ ಆಯಿತು, ಅಥವಾ ನಿಮ್ಮ ಹೆಸರಿನ ಜೊತೆಗೆ ಅಟ್ ಜಿಮೇಲ್ ಡಾಟ್ ಕಾಮ್ ಅಂತ ಇರುತ್ತೆ. ಸೊ ಆ ಇಮೇಲ್ I ಡಿಯನ್ನು ನೀವು ಇಲ್ಲಿ ತಪ್ಪಿಲ್ಲದಂತೆ ನಮೂದಿಸಬೇಕಾಗುತ್ತೆ. ನಂತರ ಒಂದು ಯೂಸರ್ ನೇಮನ್ನು ನೀವು ನಿಮಗೆ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಅದು ನಿಮ್ಮ ಹೆಸರ ಮೇಲೇ ಕ್ರಿಯೇಟ್ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ನನ್ನ ಹೆಸರ ಮೇಲೆ ಪವನ್ ಟೂ ತ್ರೀ ಫೋರ್ ಅಂತ ನನ್ನ ಯೂಸರ್ ನೇಮನ್ನು ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಒಂದು ಪಾಸ್ವರ್ಡನ್ನು ನಾವಿಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೊ ನೀವು ಒಂದು ಯೂಸರ್ ನೇಮನ್ನು ಕೊಟ್ಟ ನಂತರ ಒಂದು ಪಾಸ್ವರ್ಡನ್ನು ಕೂಡ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು Pavan at the rate one two three ಅಂತ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಕ್ಯಾಪಿಟಲ್ ಪಿ ಇದೆ, ಇನ್ನು ಉಳಿದಂಥದ್ದು ಸ್ಮಾಲ್ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸೊ ನಾನು ಮತ್ತೊಂದ್ಸಲ ನನ್ನ ಪಾಸ್ವರ್ಡನ್ನು ಹಾಕ್ತಾ ಇದ್ದೀನಿ. Pavan at one two three ಅನ್ನುವಂಥದ್ದು ನನ್ನ ಪಾಸ್ವರ್ಡ್ ಆಗಿರುತ್ತೆ. ನಂತರ ಸೇಮ್ ಪಾಸ್ವರ್ಡನ್ನು ನಾವು ಮತ್ತೊಂದ್ಸಲ ಕನ್ಫರ್ಮ್ ಮಾಡಬೇಕಾಗತ್ತೆ. ಸೊ ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೇಳುತ್ತೆ. Pavan at one two three ಅಂತ ನಾನು ನನ್ನ ಪಾಸ್ವರ್ಡನ್ನು ಮತ್ತೊಂದ್ಸಲ ಇಲ್ಲಿ ನಮೂದಿಸ್ತಾ ಇದ್ದೀನಿ. ಸೊ ಇದಾದ ನಂತರ ನಾವಿಲ್ಲಿ ಮತ್ತೊಂದ್ಸಲ ಪಾಸ್ವರ್ಡನ್ನು ನಮೂದಿಸಿದ ನಂತರ ರಿಜಿಸ್ಟರ್ ಅನ್ನುವಂಥ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಡ್ಬೇಕು. ಎಸ್, ಗಮನಿಸ್ತಾ ಇದ್ರಿ, your application number is eight one one six two four zero and user name is Pavan two three four ಅಂತ ಹೇಳಿ. ಸೊ ಈ ರೀತಿಯಾಗಿ ಬಂದ ಮೇಲೆ ಒಂದು ಸ್ಕ್ರೀನ್ಶಾಟ್ ಅನ್ನು ತೆಗೆದಿಟ್ಕೊಂಬಿಡಿ, because ಇದು ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಆಗಿರುತ್ತೆ. ಇದು ನಿಮ್ಮ ಅಪ್ಲಿಕೇಶನ್ ನಂಬರ್ ಪ್ಲಸ್ ನಿಮ್ಮ ಯೂಸರ್ ನೇಮ್ ಇಲ್ಲಿರುತ್ತೆ. ಸೊ ಇದರ ನಂತರ ನೀವು ಓಕೆ ಅಂತ ಕ್ಲಿಕ್ ಮಾಡಬೇಡಿ. ಓಕೆ ಅಂತ ಕ್ಲಿಕ್ ಮಾಡಿ ಅದು ಮೇನ್ ಪೇಜಿಗೆ ಬರುತ್ತೆ. ಈಗ ಮತ್ತೆ ನೀವು ಯೂಸರ್ ಮೇಲೆ ಕ್ಲಿಕ್ ಮಾಡಬೇಡಿ. ಸೊ ನಿಮ್ದು ಯೂಸರ್ ನೇಮ್ ಏನಿತ್ತು ಅದನ್ನು ಹಾಕಿ ನಂತರ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಪಾಸ್ವರ್ಡನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಎಸ್, ಗಮನಿಸ್ತಾ ಇದ್ರಿ, ನಾನು ನನ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿದ ನಂತರ ಇಲ್ಲಿ ನಮ್ಮ ಮೇನ್ ಕರ್ನಾಟಕ ಟಿ ಟಿ ಅಪ್ಲಿಕೇಶನ್ನ ಈ ಆನ್ಲೈನ್ ಪೋರ್ಟಲ್ ಏನಿರುತ್ತೆ ಅದು ಓಪನ್ ಆಗುತ್ತೆ. ಇಲ್ಲಿ ನಾವು personal details, educational details, eligibility test paper, photo ಮತ್ತು ಸಿಗ್ನೇಚರ್, ಡಿಕ್ಲರೇಷನ್, ಮತ್ತೆ ನಂತರದಲ್ಲಿ ಪೇಮೆಂಟ್ ಮಾಡಿ ನಂತರ ನಾವು ಇದನ್ನು ಪ್ರಿಂಟ್ಔಟ್ ತಗೊಳ್ಳೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಸೊ ನಾವಿಲ್ಲಿ ಪರ್ಸನಲ್ ಡೀಟೇಲ್ಸ್ನಲ್ಲಿ ನಮ್ಮ ಹೆಸರಿರ್ಬೋದು, ಹಾಗೆ ನಮ್ಮ ಜೆಂಡರ್ ಇರ್ಬೋದು, ಹಾಗೆ ನಮ್ಮ ಫಾದರ್ ಮತ್ತು ಮದರ್ ನೇಮನ್ನು, ಹಾಗೆ ನಮ್ಮ ಡೇಟ್ ಆಫ್ ಬರ್ತ್ ಎಲ್ಲವನ್ನು ಕೂಡ ಇಲ್ಲಿ ಕನ್ಫರ್ಮ್ ಮಾಡಬೇಕಾಗತ್ತೆ. ಗಮನಿಸ್ತಾ ಇದ್ರಿ, ಫಾದರ್ ನೇಮ್ ಇದೆ, ಮದರ್ ನೇಮ್ ಇದೆ, ಆ ಎಲ್ಲ ವಿವರಗಳನ್ನು ಕೂಡ ನೀವು ಸರಿಯಾಗಿಯೇ ಎಂಟರ್ ಮಾಡಬೇಕಾಗತ್ತೆ. ಇನ್ಫ್ಯಾಕ್ಟ್ ಯಾವುದೇ ಒಂದು ತಪ್ಪು ಮಾಹಿತಿಯನ್ನು ಕೊಟ್ರಿ ಅಂತಂದರೆ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ಫ್ಯಾಕ್ಟ್ ನಾನಿಲ್ಲಿ ಡಮ್ಮಿ ಅಪ್ಲಿಕೇಶನ್ ಆಗಿರೋದ್ರಿಂದ ಕೆಲವು ಡೀಟೇಲ್ಸ್ಗಳನ್ನು ಎಂಟ್ರಿ ಮಾಡಿ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಯಾವುದೇ ತಪ್ಪುಗಳು ಆಗದ ರೀತಿಯಲ್ಲಿ ನೀವಿಲ್ಲಿ ಎಚ್ಚರವನ್ನು ವಹಿಸಬೇಕಾಗತ್ತೆ. ಇನ್ಫ್ಯಾಕ್ಟ್ ಏನಾಗುತ್ತೆ ಅಂತಂದರೆ, ನೀವು ಯಾವುದೇ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಬಿಟ್ರಿ ಅಂತಂದರೆ ಆವಾಗ ಇದೇ ಅದೇ ನಿಮಗೆ ಮುಂದೆ ದೊಡ್ಡ ಸಮಸ್ಯೆಯಾಗಿ ಕಾಡುವಂತಹ ಸಂದರ್ಭಗಳು ಬಂದು ಒದಗಬಹುದು. ಹಾಗಾಗಿ ನೀವು ವಿವರಗಳನ್ನು ಭರ್ತಿ ಮಾಡೋ ಸಂದರ್ಭದಲ್ಲಿ ಸರಿಯಾದ ವಿವರಗಳನ್ನು ಭರ್ತಿ ಮಾಡಿ. ಸೊ ಅದು ನನ್ನ ರಿಲಿಜನ್ ಕೇಳ್ತು, ನಾನು ಹಿಂದೂ ಅಂತ ಕೊಟ್ಟಿದ್ದೀನಿ. ಕೆಟಗರಿಯನ್ನು ಕೇಳುತ್ತೆ, ನಿಮ್ದು ಯಾವುದು ಕೆಟಗರಿ ಇದೆ ಅದನ್ನು ಕೆಟಗರಿ ಆಯ್ಕೆ ಮಾಡ್ಕೊಳ್ಳಿ. ನಾನು ತ್ರೀ ಬಿ ಅಂತ ಕೊಡ್ತಾ ಇದ್ದೀನಿ. ಸೊ ಅದು ಕ್ಯಾಸ್ಟನ್ನು ಕೇಳುತ್ತೆ. ಸೊ ನಿಮ್ದು ಯಾವುದು ಕ್ಯಾಸ್ಟ್ ಇದೆ ಆ ಕ್ಯಾಸ್ಟನ್ನು ಸರಿಯಾಗಿ ನಮೂದಿಸ್ಕೊಳ್ಳಿ. ನಿಮ್ದು ಕೆಟಗರಿ ಯಾವುದಿದೆ ಆ ಕೆಟಗರಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ನಿಮ್ಮ ಕೆಟಗರಿ ಮತ್ತು ನಿಮ್ಮ ಕ್ಯಾಸ್ಟ್ ಸರಿಯಾಗಿರಬೇಕು. ಯಾವ ಸ್ಟೇಟಿಗೆ ನೀವು ಬಿಲಾಂಗ್ ಮಾಡ್ತೀರಿ ಅಂತ ಕೇಳ್ತಾರೆ. ನಾನು ಕರ್ನಾಟಕದಲ್ಲಿರೋದ್ರಿಂದ ಕರ್ನಾಟಕ ಅಂತ ಆಯ್ಕೆ ಮಾಡ್ಕೊತೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮ್ಮ ಅಡ್ರೆಸ್ ಸರಿಯಾಗಿರಬೇಕು, ನಿಮ್ಮ ಓಣಿಯ ಹೆಸರು, ಊರಿನ ಹೆಸರು, ಹಾಗೆ ಪಿನ್ ಕೋಡ್ ಸಹಿತ ನೀವು ನಿಮ್ಮ ಸರಿಯಾದ ವಿಳಾಸವನ್ನು ಇಲ್ಲಿ ನಮೂದಿಸಬೇಕಾಗತ್ತೆ. ಅಂದರೆ ನಿಮ್ಮದು ಧಾರವಾಡ ಆಗಿತ್ತು ಅಂದರೆ ಯಾವ ಏರಿಯಾ ಧಾರವಾಡದಲ್ಲಿ, ಪಿನ್ ಕೋಡ್ ಯಾವುದು, ನಿಯರ್ ಬೈ ಲ್ಯಾಂಡ್ ಮಾರ್ಕ್ ಏನಿದೆ, ಆ ಎಲ್ಲ ವಿವರಗಳನ್ನು ನೀವಿಲ್ಲಿ ಸರಿಯಾಗಿ ನಮೂದಿಸಬೇಕಾಗುತ್ತೆ. ನಂತರದಲ್ಲಿ ಡಿಸ್ಟಿಕ್ ಯಾವುದು ಅಂತ ಕೇಳುತ್ತೆ, ನಾನು ಧಾರವಾಡ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಪಿನ್ ಕೋಡನ್ನು ಕೇಳುತ್ತೆ, ಅಫ್ಕೋರ್ಸ್ ನಾನು ಧಾರವಾಡದ ಪಿನ್ ಕೋಡ್ ಒಂದನ್ನು ಕೂಡ ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ನಂತರದಲ್ಲಿ ಫಿಸಿಕಲಿ ಚಾಲೆಂಜ್ಡ್ ಇದ್ದೀರಾ ಏನು ಅಂತ ಕೇಳ್ತಾರೆ. P W D person with disability ಇದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. Employed as a government teacher, ನೀವು ಆಲ್ರೆಡಿ ಎಲ್ಲಾದರೂ ಗೌರ್ಮೆಂಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಟ್ಟು ನೀವು ಈ ವಿವರಗಳನ್ನು ಸೇವ್ ಮಾಡಬೇಕಾಗುತ್ತೆ. ಇದೆಷ್ಟು ನಿಮ್ಮದು ಪರ್ಸ್ನಲ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತಾ ಇದೆ, ಗಮನಿಸ್ತಾ ಇದ್ದೀರಿ. ಸೊ ಇದು ಸೇವ್ ಆದ ನಂತರ ಪರ್ಸನಲ್ ಡೀಟೇಲ್ಸ್ ಎಲ್ಲಗಳು ಎಲ್ಲವೂ ಸೇವ್ ಆದ ನಂತರ ನೀವು ಎಜುಕೇಷನಲ್ ಡೀಟೇಲ್ಸ್ಗೆ ನೆಕ್ಸ್ಟ್ ಮೂವ್ ಆನ್ ಆಗ್ತೀರಿ. ಎಜುಕೇಷನಲ್ ಡೀಟೇಲ್ಸ್ನಲ್ಲಿ S S L C pass ಆಗಿದ್ದೀರಿ, ಪಿ ಯು ಸಿಯನ್ನು ಕೂಡ ಪಾಸ್ ಆಗಿದ್ದೀರಿ, ಅವುಗಳನ್ನು ಟಿಕ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಎಸ್ ಎಸ್ ಎಲ್ ಸಿ ಯಾವ ವರ್ಷ ನೀವು ಪಾಸ್ ಆಗಿದ್ದೀರಿ ಅನ್ನುವಂಥ ವಿವರಗಳನ್ನು ಕೇಳುತ್ತೆ. ಸೊ ನಾನು ಎರಡು ಸಾವಿರದ ಹದಿನಾರರಲ್ಲಿ S S L C pass ಆಗಿದ್ದೀನಿ. ರಿಜಿಸ್ಟರ್ ನಂಬರ್ ಕೇಳುತ್ತೆ. ಸೊ ನಾನು ಜಸ್ಟ್ ಒಂದು ರಿಜಿಸ್ಟರ್ ನಂಬರನ್ನು ಹಾಕ್ತಾ ಇದ್ದೀನಿ. ಯಾವ ಯೂನಿವರ್ಸಿಟಿ ಅಥವಾ ಬೋರ್ಡ್ ಅಂತ ಕೇಳುತ್ತೆ, Karnataka State Secondary Education Examination Board. So ನಿಮ್ದೇನಾದರೂ depart ನೀವೇನಾದರೂ ಇನ್ ಕೇಸ್ ಕರ್ನಾಟಕ ಈ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್ನಿಂದ ಅಂದರೆ ಎಸ್ ಎಸ್ ಎಲ್ ಸಿ ಬೋರ್ಡ್ನಿಂದ ಪಾಸ್ ಆಗಿದ್ರೆ Karnataka Secondary Edu Education Examination Board ಅಂತ ಬರುತ್ತೆ. ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿರುತ್ತೆ, ಅದನ್ನು ನೀವು ಇಲ್ಲಿ ಸಂಪೂರ್ಣವಾಗಿ ಬರೀರಿ, I mean type ಮಾಡಿರಿ. ಅದಾದ ನಂತರ ನಿಮ್ದು ಎಷ್ಟು ಪರ್ಸೆಂಟೇಜ್ ಆಗಿದೆ ಎಸ್ ಎಸ್ ಎಲ್ ಸಿನಲ್ಲಿ ಅಂತ ಕೇಳುತ್ತೆ. ನನ್ನ ನೈಂಟಿ ಒನ್ ಆಗಿದೆ, ನೈಂಟಿ ಒನ್ ಅಂತ ಹಾಕ್ತೀನಿ.
ಆಮೇಲೆ ಪಿ ಯು ಸಿ ಯಾವ ವರ್ಷ ಪಾಸ್ ಆಗಿದ್ದೀರಿ ಅಂತ ಕೇಳುತ್ತೆ. ಅಫ್ಕೋರ್ಸ್ ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಪಾಸ್ ಆಗಿದ್ದೀನಿ. ಆ್ಯಂಡ್ ಅದರ ರಿಜಿಸ್ಟರ್ ನಂಬರನ್ನು ಕೂಡ ಕೇಳುತ್ತೆ. ನನಗೆ ನೆನಪಿಲ್ಲ, ಹಾಗಾಗಿ ನಾನು ಡಮ್ಮಿ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಎಲ್ಲಿಂದ ಪಾಸ್ ಆಗಿದ್ರಿ, ಯಾವ ಬೋರ್ಡ್, ಯೂನಿವರ್ಸಿಟಿ ಅಂತ ಕೇಳುತ್ತೆ. Department of Pre University Education Board, D P U B. ನೀವು ಅದನ್ನು ಪಿ ಯು ಬೋರ್ಡ್ ಅಂತ ಹಾಕ್ರಿ, Department of Pre University Education Board. ಅಲ್ಲಿ ಎಷ್ಟು ಪರ್ಸೆಂಟೇಜ್ ಮಾಡಿದ್ರಿ ಅಂತ ಕೇಳ್ತಾರೆ. ನಾನು ನೈಂಟಿ ಫೈವ್ ಪರ್ಸೆಂಟ್ ಮಾಡಿದ್ದೆ, ಹಾಗಾಗಿ ನೈಂಟಿ ಫೈವ್ ಪರ್ಸೆಂಟ್ ಅಂತ ಹಾಕ್ತಾ ಇದ್ದೀನಿ. ಡಿಗ್ರಿ ಎಲ್ಲಾಗಿದೆ ಏನು ಅನ್ನುವಂಥ ವಿವರಗಳನ್ನು ಕೂಡ ಕೊಡಬೇಕಾಗುತ್ತೆ. ಯಾವಾಗ ಅಡ್ಮಿಟ್ ಆಗಿದ್ರಿ, I mean admission ತೊಗೊಂಡಿದ್ದು ಯಾವಾಗ ಅಂತ ಕೇಳ್ತಾರೆ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಅಡ್ಮಿಷನ್ ತೊಗೊಂಡಿದ್ದೆ. ಆ್ಯಂಡ್ ಡಿಗ್ರಿ ಯಾವುದು ಅಂತ ಕೇಳ್ತಾರೆ. ಬಿ ಎ ಆಗಿದ್ರೆ ಬಿ ಎ, ಬಿ ಕಾಮ್ ಆಗಿದ್ರೆ B Com, B C A, B B S C, B S W. ಇಷ್ಟು ರೀತಿಯ ಅಭ್ಯರ್ಥಿಗಳಿಗೆ ಅವಕಾಶ ಇದೆ. B A, B B A, B B M, B C A, B Com, B B S C, B S W ಇವರೆಲ್ಲರಿಗೂ ಕೂಡ ಟಿ ಇ ಟಿ ಬರೆಯೋದಕ್ಕೆ ಅವಕಾಶ ಇದೆ. ಸೊ ನಾನು ಬಿ ಎ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇಯರ್ ಆಫ್ ಅಡ್ಮಿಷನ್ ಅನ್ನು ನಾನಿಲ್ಲಿ ಎರಡು ಸಾವಿರದ ಹದಿನೆಂಟು ಅಂತ ಕೊಡ್ತಾ ಇದ್ದೀನಿ, ಎರಡು ಸಾವಿರದ ಹದಿನೆಂಟು ಅಂತ. ಅದಾದ ನಂತರ ನೆಕ್ಸ್ಟ್ ಇಯರ್ ಆಫ್ ಪಾಸ್, ಯಾವಾಗ ಪಾಸ್ ಆಗಿದ್ದು ಅಂತ ಕೇಳ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದು ಅಂತ ಕೊಡ್ತಾ ಇದ್ದೀನಿ. ಅದಾದ ನಂತರ ರಿಜಿಸ್ಟರ್ ನಂಬರನ್ನು ಕೇಳ್ತಾರೆ. ಸೊ ಇಲ್ಲಿ ನಾನೊಂದು ಜಸ್ಟ್ ಡಮ್ಮಿ ರಿಜಿಸ್ಟರ್ ನಂಬರನ್ನು ಕೊಡ್ತಾ ಇದ್ದೀನಿ. ಯಾವ ಯೂನಿವರ್ಸಿಟಿ ಅಥವಾ ಬೋರ್ಡ್ ಅಂತ ಕೇಳ್ತಾರೆ. ನಂದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಆಗಿತ್ತು, ಹಾಗಾಗಿ ನಾನು ಕರ್ನಾಟಕ ಯೂನಿವರ್ಸಿಟಿ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಪರ್ಸಂಟೇಜನ್ನು ಕೇಳ್ತಾರೆ. ಸೊ ನಂದಿಲ್ಲಿ ಪರ್ಸೆಂಟೇಜ್ ಎಂಬತ್ತೆರಡು ಆಗಿತ್ತು, ಹಾಗಾಗಿ ನಾನು ಅದನ್ನು ಎಂಬತ್ತೆರಡು ಪರ್ಸೆಂಟೇಜ್ ಅಂತ ಕೂಡ ನಮೂದಿಸ್ತಾ ಇದ್ದೀನಿ. ಇಷ್ಟು ವಿವರಗಳನ್ನು ಭರ್ತಿ ಮಾಡಿದ ನಂತರ ಸೇವ್ ಅಂತ ಕೊಡಿ. ಇದನ್ನು ನೀವು ಬಹಳ ಮುತುವರ್ಜಿಯಿಂದ ಸೇವ್ ಮಾಡಬೇಕು, because ನಿಮ್ಮದು ಇಯರ್ ಆಫ್ ಪಾಸ್ ಯಾವುದಿದೆ, ನಿಮ್ಮ ರಿಜಿಸ್ಟರ್ ನಂಬರ್ ಏನಿದೆ, ಹಾಗೆ ಯಾವ ಯೂನಿವರ್ಸಿಟಿ ಅಥವಾ ಬೋರ್ಡ್ ಇದೆ, ಅದೆಲ್ಲವುಗಳನ್ನು ಸರಿಯಾಗಿ ನೀವು ಟೈಪ್ ಮಾಡಬೇಕಾಗತ್ತೆ. ಅದಾದ ನಂತರ ನಾವು ಬಹಳ ಒಂದು ಇಂಪಾರ್ಟೆಂಟ್ ಆದಂತಹ ಸ್ಟೇಜಿಗೆ ಬರ್ತೀವಿ. ಅದು ನಮ್ಮ ಅರ್ಹತೆಗೆ ಸಂಬಂಧಪಟ್ಟಂಥದ್ದು. ಎಸ್ಪೆಷಲಿ ನಮ್ಮ ಬಿ ಎಡ್ ಅಥವಾ ಡಿ ಎಡ್ ಡೀಟೇಲ್ಸನ್ನು ಭರ್ತಿ ಮಾಡುವಾಗ ಬಹಳ ಜಾಗರೂಕತೆಯಿಂದ ನಾವು ಇಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು, ಯಾವುದನ್ನು ಬಿಡಬೇಕು ಅಂತ ನಾನು ಸ್ವಲ್ಪ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನೀವು ಸ್ವಲ್ಪ ಅದನ್ನು ಕರಿ ಸರಿಯಾಗಿ ನೋಡ್ಕೊಂಡ್ಬಿಡಿ, ಆಮೇಲೆ ಯಾವುದೋ ಚೂಸ್ ಮಾಡಿ ಒದ್ದಾಡೋದಕ್ಕೆ ಹೋಗಬೇಡಿ. So two year diploma in elementary education, ನಿಮ್ದೇನಾದರೂ D Ed ಆಗಿತ್ತು ಅಂದರೆ ಅದನ್ನು ಆಯ್ಕೆ ಮಾಡ್ಕೊಳಕ್ಕಾಗುತ್ತೆ. Two year diploma in education special education ಆಗಿದ್ರೆ ಅದು two year T C H course third ಒಂದು, ಒಂದು ಅಥವಾ ಎರಡು ವರ್ಷದ ಬ್ಯಾಚುಲರ್ ಇನ್ ಎಜುಕೇಷನ್, ಒಂದು ಅಥವಾ ಎರಡು ವರ್ಷದ ಬಿ ಎಡ್ ಇದು, ಒಂದು ಅಥವಾ ಎರಡು ವರ್ಷದ ಬ್ಯಾಚುಲರ್ ಇನ್ ಸ್ಪೆಷಲ್ ಎಜುಕೇಷನ್, ಒಂದು ಅಥವಾ ಎರಡು ವರ್ಷದ ಸ್ಪೆಷಲ್ ಬಿ ಎಡ್ ಅದು, ನಾಲ್ಕು ವರ್ಷದ ಬ್ಯಾಚುಲರ್ ಆಫ್ ಎಲಿಮೆಂಟರಿ ಎಜುಕೇಷನ್, ನಾಲ್ಕು ವರ್ಷದ್ದು ಇದು ಬಿ ಎಡ್, ಅದು ಇಂಟಿಗ್ರೇಟೆಡ್ ಕೋರ್ಸ್ ಆಗಿರುವಂಥದ್ದು. ನಾಲ್ಕು ವರ್ಷದ B A B S C B Ed ಅಥವಾ B S C B Ed, ಅಂದರೆ ಇದು ಕೂಡ ಇಂಟಿಗ್ರೇಟೆಡ್. ಅಂದರೆ P U C plus D Ed integrated ಆಗಿದ್ರೆ ಅಥವಾ degree plus B Ed integrated ಆಗಿದ್ರೆ ಲಾಸ್ಟ್ ಎರಡು ಆಪ್ಷನ್ ನಿಮಗೆ ಹೆಲ್ಪ್ ಆಗ್ತವೆ. ಸೊ ಈಗ ನಿಮ್ಮದು ಬಿ ಎಡ್ ಆಗಿದೆ ಅಂತ ಅನ್ಕೊಳ್ಳಿ, ಬಿ ಎ ಬಿ ಎಡ್ ಅಥವಾ B S C B Ed ಅಥವಾ ಬಿ ಕಾಮ್ ಬಿ ಎಡ್ ಆಗಿದೆ ಅಂತ ಅನ್ಕೊಳ್ಳಿ. ಅವಾಗ ಯಾವುದನ್ನು ಆಯ್ಕೆ ಮಾಡಬೇಕು ನೀವು ಅಂತಂದ್ರೆ One bar one year bar two year bachelor in education ಅಂತ ಏನಿದೆಯಲ್ಲ, ಇದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಪರ್ಸುವಿಂಗ್ ಇದ್ದೀರಾ ಅಥವಾ ಪಾಸ್ ಆಗಿದೆಯಾ ಅಂತ ಕೇಳ್ತಾರೆ. ನೀವೇನಾದರೂ first sem, second sem, third sem, fourth ಸೆಮ್ನಲ್ಲಿದ್ದರೆ pursuing ಅಂತ ಕೊಡಿ. ಆಲ್ರೆಡಿ ನಿಮ್ಮದು ಕಂಪ್ಲೀಟ್ ಆಗಿ ಪಾಸ್ ಆಗಿದ್ರೆ ಅಂದರೆ ಪಾಸ್ಡ್ ಅಂತ ಕೊಡಿ. ನಂದು ಕಂಪ್ಲೀಟ್ ಆಗಿದೆ, ಹಾಗಾಗಿ ಪಾಸ್ಡ್ ಅಂತ ಕೊಡ್ತಾ ಇದ್ದೀನಿ. ರಿಜಿಸ್ಟರ್ ನಂಬರನ್ನು ಕೇಳ್ತಾರೆ. ಸರಿಯಾಗಿ ನಿಮ್ಮ ಯೂನಿವರ್ಸಿಟಿಯ ರಿಜಿಸ್ಟರ್ ನಂಬರನ್ನು ನೀವಿಲ್ಲಿ ನಮೂದಿಸಬೇಕಾಗತ್ತೆ. ಅಂದರೆ B Ed, especially B Ed register ನಂಬರನ್ನು ಹಾಕಿ. ನಂತರ ಯಾವ ರಾಜ್ಯದಲ್ಲಿ ಬಿ ಎಡ್ ಅನ್ನು ಪಾಸ್ ಆಗಿದ್ದೀರಿ ಅಂತ ಕೇಳ್ತಾರೆ. ನಾನು ಕರ್ನಾಟಕ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಇನ್ಸ್ಟಿಟ್ಯೂಟ್ ಟೈಪ್ ಯಾವುದಾಗಿತ್ತು, ಯಾವ ಕಾಲೇಜ್ನಲ್ಲಿ ಓದಿದ್ರೆ ನೀವು, ಗೌರ್ಮೆಂಟ್ ಬಿ ಎಡ್ ಕಾಲೇಜು, aided B Ed college ಅಥವಾ ಪ್ರೈವೇಟ್ ಬಿ ಎಡ್ ಕಾಲೇಜು ಅಂತ ಕೇಳ್ತಾರೆ. ಇನ್ಫ್ಯಾಕ್ಟ್ ನಾನು ಪ್ರೈವೇಟಲ್ಲಿ ಓದಿದ್ದೀನಿ, ಹಾಗಾಗಿ ಅನ್ಏಡೆಡ್ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಕಾಲೇಜ್ ಅಥವಾ ಇನ್ಸ್ಟಿಟ್ಯೂಷನ್ ಅಥವಾ ಯೂನಿವರ್ಸಿಟಿ ಹೆಸರನ್ನು ಕೇಳ್ತಾರೆ. ಸೊ ನೀವು ನಿಮ್ಮ ಕಾಲೇಜ್ ಯಾವುದಿದೆ ಆ ಕಾಲೇಜ್ನ ಹೆಸರು ಮತ್ತು ಯೂನಿವರ್ಸಿಟಿ ಹೆಸರನ್ನು ಕೊಡಬೇಕಾಗತ್ತೆ. ನಾನು ನನ್ನ ಕಾಲೇಜ್ನ ಹೆಸರನ್ನು ಜಸ್ಟ್ ಎಕ್ಸ್ ವೈ ಜೆಡ್ ಅಂತ ಇಂಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಕಾಲೇಜ್ನ ಹೆಸರನ್ನು ಹಾಗೆ ಯೂನಿವರ್ಸಿಟಿ ಹೆಸರನ್ನು ಕೂಡ ಇಲ್ಲಿ ಸರಿಯಾಗಿ ನಮೂದಿಸಬೇಕಾಗತ್ತೆ. ಸೊ ಇಷ್ಟ ಆದ ನಂತರ ನೀವು ಇದನ್ನು ಸೇವ್ ಅಂತ ಕೊಡಬೇಕಾಗತ್ತೆ. ಅದು please enter year of admission ಅಂತ ಕೇಳ್ತಾ ಇದೆ. ನಾನು ಯಾವ ವರ್ಷ ಅಡ್ಮಿಷನ್ ತಗೊಂಡಿದ್ನಲ್ಲ ಅದನ್ನೊಂದು ನಾನಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಯರ್ ಆಫ್ ಅಡ್ಮಿಷನ್ ಯಾವಾಗ ತಗೊಂಡಿದ್ದೆ ಅಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ತಗೊಂಡಿದ್ದೆ. ಅದಾದ ನಂತರ ನಾನು ಪಾಸ್ ಆಗಿದ್ದು ಯಾವಾಗ ಅಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನಾನು ಪಾಸ್ ಆಗಿದ್ದೀನಿ. ಹಾಗೆ ಪರ್ಸಂಟೇಜನ್ನು ಕೂಡ ನಾನಿಲ್ಲಿ ನಮೂದಿಸಬೇಕು. ಇಯರ್ ಆಫ್ ಅಡ್ಮಿಷನ್ ಆಯಿತು, ಇಯರ್ ಆಫ್ ಪಾಸ್ ಆಯಿತು. ಅದಾದ ನಂತರ ಎಷ್ಟು ಪರ್ಸೆಂಟೇಜ್ ಆಗಿದೆ ಅಂತ ಕೇಳ್ತಾರೆ. ಸೊ ನಂದು ಏಯ್ಟಿ ನೈನ್ ಪರ್ಸೆಂಟೇಜ್ ಆಗಿದೆ, ಅದನ್ನು ಕೂಡ ನಾನು ನಮೂದಿಸಿ ನಂತರ ಸೇವ್ ಅಂತ ನಾನಿಲ್ಲಿ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಸೇವ್ ಅಂತ ಕೊಟ್ಟಿದ್ದೀನಿ. ಸೇವ್ ಅಂತ ಕೊಟ್ಟ ನಂತರ ಏನು ಬರುತ್ತೆ ನೆಕ್ಸ್ಟ್ ಅನ್ನೋದನ್ನು ನೋಡಿಕೊಂಡು ನಾವು ಮತ್ತೆ ಕಂಟಿನ್ಯೂ ಮಾಡೋಣ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ, ನಾನೀಗ ಓಕೆ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಈಗ ನಂದು ಬಿ ಎಡ್ ಡೀಟೇಲ್ಸನ್ನು ನಾನು ಆ್ಯಡ್ ಮಾಡಿದೆ. ಈಗ ನಾನು ನೆಕ್ಸ್ಟ್ ಮತ್ತೆ ಮುಂದಿನ ಸ್ಟೆಪ್ ಯಾವುದಿದೆ, ಎಲಿಜಿಬಿಲಿಟಿ ಟೆಸ್ಟ್ ಪೇಪರಿಗೆ ನಾನು ಮೂವ್ ಆನ್ ಆಗ್ತಾ ಇದ್ದೀನಿ. ಸೊ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ಗೆ ನೀವು ಮೂವ್ ಆನ್ ಆದಾಗ in which district do you wish to take the teacher eligibility test ಅಂತ ಕೇಳ್ತಾರೆ. ಸೊ ಯಾವ ಜಿಲ್ಲೆನಲ್ಲಿ ನೀವು ತಗೋಬೇಕು ಅನ್ಕೊಂತೀರಲ್ಲ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಸಾಕಷ್ಟು ಆಪ್ಷನ್ ಇದೆ. Bengaluru north, Bengaluru south, Bengaluru rural, Chitradurga, Davanagere, Kolar, Shivamogga, Tumakuru, Chikkaballapur, Madhugiri, Bagalkot, Belagavi, Vijayapura, Dharwad, Gadag, Haveri, Uttara Kannada, Chikkodi, Ballari, Bidar, Kalaburagi, Koppal, Raichur, Yadgir, Chamarajanagar, ಆಮೇಲೆ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ್, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ರಾಮನಗರ, ಸಿರ್ಸಿ, ವಿಜಯನಗರ ಇಷ್ಟೆಲ್ಲ ಇದ್ದಾವೆ. ನಿಮ್ದು ಯಾವುದು ನಿಯರ್ ಇದೆ ಆ ಒಂದು ಸೆಂಟರನ್ನು ನೀವು ಆಯ್ಕೆ ಮಾಡ್ಕೊಂಡು. ನಾನು ಧಾರವಾಡ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. Appearing for paper one or paper two or both paper one and two ಅಂತ ಕೇಳುತ್ತೆ. ಇನ್ ಕೇಸ್ ನೀವೇನಾದರೂ ಎರಡೂ ಪೇಪರ್ಗಳಿಗೆ ಅಪ್ಲೈ ಮಾಡಬೇಕು ಅಂತಂದರೆ ಬಿ ಎಡ್ ಆದವರಿಗೆ ಎರಡೂ ಪೇಪರ್ಗೂ ಅವಕಾಶ ಕೊಡ್ತಾ ಇಲ್ಲ ಇದು. ಆದರೂ ನಾನು ನಿಮಗೊಮ್ಮೆ ಲೈವ್ನಲ್ಲೇ ತೋರಿಸ್ಬಿಡ್ತೀನಿ. ಪೇಪರ್ ಒನ್ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಅದು ಏನು ಹೇಳ್ತಾ ಇದೆ ಅಂತಂದರೆ, as per the notification you are not eligible for paper one, that is class ಒನ್ ಟು ಫೈವ್ ಅಂತ ಹೇಳ್ತಾ ಇದೆ. ಸೊ ಈಗ ನಾನು ಪೇಪರ್ ಟೂ ಅನ್ನು ಆಯ್ಕೆ ಮಾಡ್ಕೊತೀನಿ. ಸೊ ಇಲ್ಲಿ ನಾನು ಫಸ್ಟ್ ಲ್ಯಾಂಗ್ವೇಜನ್ನು, ಸೆಕೆಂಡ್ ಲ್ಯಾಂಗ್ವೇಜನ್ನು, ಆಪ್ಷನಲ್ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೋಬೇಕು ಮತ್ತು ಮೀಡಿಯಮನ್ನು ಆಯ್ಕೆ ಮಾಡ್ಕೋಬೇಕು. ಸೊ ನಮ್ಮ ಕರ್ನಾಟಕ ಸರ್ಕಾರ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಹೆಂಗಿದೆ ಅಂದರೆ, ನೋಟಿಫಿಕೇಷನ್ನಲ್ಲಿ ನೀವು ಎಲಿಜಿಬಲ್ ಇದ್ದೀರಿ ಅಂತ ಕೊಡೋದು. Again when it comes to the application, ಯಾವಾಗ ನಾವು ಅರ್ಜಿ ಸಲ್ಲಿಸೋದಕ್ಕೆ ಬರ್ತೀವಲ್ಲ ಆವಾಗ ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳೋದು. ಇಂತಹ ಗೊಂದಲಗಳನ್ನು ಸೃಷ್ಟಿ ಮಾಡಿ ಇನ್ಫ್ಯಾಕ್ಟ್ ಅಭ್ಯರ್ಥಿಗಳಲ್ಲಿ ಆ ಒಂದು ಗೊಂದಲದ ವಾತಾವರಣನೂ ಸೃಷ್ಟಿಯಾಗುತ್ತೆ. ಅವ್ರ ಅರ್ಹತೆನೂ ಕೊಡ್ತಾ ಇಲ್ಲ. ಇದು ಇನ್ಫ್ಯಾಕ್ಟ್ ಅವರು ಅರ್ಹತೆ ಪಟ್ಟಿಂದನೇ ಬಿ ಎಡ್ ಅವ್ರನ್ನ ತೆಗೆದುಬಿಟ್ರೆ ನಾವಿಲ್ಲಿ ಒದ್ದಾಡೋದೇ ಇಲ್ಲ, ನಾವು ಅವ್ರನ್ನ ಕೇಳಲಿಕ್ಕೂ ಹೋಗೋದಿಲ್ಲ. ಬಟ್ ಮೋರ್ ಓವರ್ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಆ ನೋಟಿಫಿಕೇಶನ್ ಹತ್ತು ವರ್ಷದ ಹಿಂದಿಂದನೇ ಇನ್ನೂ ಎಡಿಟ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಆ ಅರ್ಹತೆಯನ್ನ ಮಾತ್ರ ಅವ್ರು ರಿಮೂವ್ ಮಾಡ್ತಾ ಇಲ್ಲ. ಹಾಗಿದ್ದಾಗ ಭಾಳ ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ಪೇಪರ್ ಟೂನ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ ಬಿ ಎಡ್ ಆದವರು. ಡಿ ಎಡ್ ಆದವರು ಪೇಪರ್ ಒನ್ ಅನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳಿ. Because ನೀವು ಯಾವಾಗ ಪೇಪರ್ ಟೂ ಅಂತ ಆಯ್ಕೆ ಮಾಡ್ಕೊಂತೀರ ಅದು ನಿಮಗೂ ಕೂಡ ಇವನ್ not eligible ಅಂತ ಹೇಳುತ್ತೆ. ಸೊ ಇಲ್ಲಿ ನಾನು ಆರ್ಟ್ಸ್ ಕ್ಯಾಟಗರಿಗೆ ಸೇರಿರೋದ್ರಿಂದ, I mean B A B Ed ಆಗಿರೋದ್ರಿಂದ ಫಸ್ಟ್ ಲ್ಯಾಂಗ್ವೇಜನ್ನು ನಾನು ಕನ್ನಡವನ್ನು ಆಯ್ಕೆ ಮಾಡ್ಕೊತೀನಿ. ಸೆಕೆಂಡ್ ಲ್ಯಾಂಗ್ವೇಜನ್ನು ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊತೀನಿ. ನಂದು ಕನ್ನಡ ಇಂಗ್ಲೀಷ್ ತಗೊಂಡ ನಂತರ ನಂದು ಬಿ ಎ ಆಗಿದೆ ಅಲ್ವಾ, ನಾನಲ್ಲಿ ಕೋರ್ಸನ್ನು ಕೊಟ್ಟಿದ್ದೆ. ನಮ್ಮದು ಡಿಗ್ರಿ ಡೀಟೇಲ್ಸ್ ಆಧಾರದ ಮೇಲೆ ನಮ್ಮ ಆಪ್ಷನಲ್ ಸಬ್ಜೆಕ್ಟ್ ಆಟೋಮೆಟಿಕ್ಕಾಗಿ ಬಂದಿರುತ್ತೆ ಸೋಷಿಯಲ್ ಸೈನ್ಸ್ ಅಂತ ಹೇಳಿ. ಯಾವ ಮಾಧ್ಯಮದಲ್ಲಿ ಬರೀಲಿಕ್ಕೆ ಇಷ್ಟಪಡ್ತೀರಿ ಅಂತ ಕೇಳ್ತಾರೆ. ನೀವು ಯಾವ ಮಾಧ್ಯಮದಲ್ಲಿ ಬರೀಬೇಕು ಅನ್ಕೋತೀರಿ ಆ ಮಾಧ್ಯಮ ತಗೊಳ್ಳಿ. ಕನ್ನಡ, ಇಂಗ್ಲೀಷ್, ಹಿಂದಿ, ಮರಾಠಿ, ತಮಿಳ್, ತೆಲುಗು, ಉರ್ದು ಇಷ್ಟೆಲ್ಲ ಮೀಡಿಯಮ್ ಇದ್ದಾವೆ. ಸೊ ನಾನು ಕನ್ನಡ ಮಾಧ್ಯಮದಲ್ಲಿನೇ ಬರಿತೀನಿ, ಹಾಗಾಗಿ ಕನ್ನಡವನ್ನು ತಗೊಂಡು ಸೇವ್ ಅಂತ ಕೊಡ್ತಾ ಇದ್ದೀನಿ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಇಲ್ಲಿ ಡೀಟೇಲ್ಸ್ ಬರ್ತಾ ಇದೆ. ಇದಾದ ನಂತರ ನಾನು ಫೋಟೋ ಆ್ಯಂಡ್ ಸೈನನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನಿಮ್ಮ ಇತ್ತೀಚಿನ ಒಂದು ಭಾವಚಿತ್ರ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡಿ. ಅದಾದ ನಂತರ ನೀವು ನಿಮ್ಮ ಡಿಕ್ಲರೇಷನ್ ಅನ್ನು ಕೂಡ ಕೊಡಬೇಕಾಗುತ್ತೆ. ಸೊ ನೀವು ಒಂದ್ಸಲ ನಿಮ್ಮ ಫೋಟೋ ಸೈನು ಡಿಕ್ಲರೇಷನ್ ಕೊಟ್ಟ ನಂತರ ನೇರವಾಗಿ ಪೇಮೆಂಟನ್ನು ಮಾಡಬೇಕಾಗತ್ತೆ. ಪೇಮೆಂಟನ್ನು ಮಾಡಿ ಪ್ರಿಂಟ್ಔಟನ್ನು ತೆಗೆದುಕೊಂಡ್ರೆ ನಿಮ್ಮ ಅಪ್ಲಿಕೇಶನ್ ಪ್ರೊಸೆಸ್ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಪೇಮೆಂಟ್ ಆದ ನಂತರ ಇಮಿಡಿಯೇಟ್ ಆಗಿ ಒಂದು ಪ್ರಿಂಟ್ಔಟನ್ನು ಕೂಡ ನೀವು ತೆಗೆದಿಟ್ಕೊಳ್ಳೋದಕ್ಕೆ ನಿಮಗೆ ಸಹಾಯಕಾರಿ ಆಗುತ್ತೆ. Because ನಿಮ್ಮ ಅಪ್ಲಿಕೇಶನ್ ನಂಬರ್ ಇರ್ಬೋದು, ನಿಮ್ಮ ಡೀಟೇಲ್ಸ್ ಇರ್ಬೋದು, ಮುಂದೆ ನಿಮಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೊಳ್ಳುವಾಗ ಅಥವಾ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಹಾಗಾಗಿ ನೀವು ನಿಮ್ಮ ಡಿಕ್ಲರೇಷನನ್ನು ಕೊಟ್ಟು ಪೇಮೆಂಟ್ ಮಾಡಿದ ನಂತರ ಇಮಿಡಿಯೇಟ್ ಆಗಿ ಒಂದು ಪ್ರಿಂಟ್ಔಟನ್ನು ಕೂಡ ಪಿ ಡಿ ಎಫ್ ರೂಪದಲ್ಲಿ ತೆಗೆದಿಟ್ಕೊಂಡ್ಬಿಡಿ, ಅದು ನಿಮಗೆ ಸಹಾಯಕಾರಿ ಆಗುತ್ತೆ. ಸೊ ಇದಿಷ್ಟು ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸುವಂತಹ ಒಂದು ಡೀಟೇಲ್ಸು. ನಾನಿಲ್ಲಿ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡ್ತಾ ಇಲ್ಲ. Why? Because ಇದು ಒಂದು ಡಮ್ಮಿ ಅಕೌಂಟ್ ಆಗಿರೋದ್ರಿಂದ ಜಸ್ಟ್ ನಿಮಗೆ ಹಂತ ಹಂತವಾಗಿ ಏನೇನು ಡೀಟೇಲ್ಸನ್ನು ಭರ್ತಿ ಮಾಡಬೇಕು ಎಜುಕೇಷನಲಲ್ಲಿ, ಪರ್ಸ್ನಲ್ನಲ್ಲಿ, ಎಲಿಜಿಬಿಲಿಟಿ ಟೆಸ್ಟ್ನಲ್ಲಿ ಅನ್ನುವಂಥ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ಸೊ ಇದನ್ನು ಆಧಾರವಾಗಿ ಇಟ್ಕೊಂಡು ನೀವು ಡೀಟೇಲ್ಸ್ ಅಂತೂ ತುಂಬೋದು ಮುಗೀತು. ನೆಕ್ಸ್ಟ್ ಫೋಟೋ ಸೈನ್ ಅಪ್ಲೋಡ್ ಮಾಡಿ, ಡಿಕ್ಲರೇಷನ್ ಒಂದು ಸಬ್ಮಿಟ್ ಮಾಡಿ, ಪೇಮೆಂಟ್ ಮಾಡಿದ್ರೆ ನಿಮ್ಮ ಕೆಲಸ ಅಲ್ಲಿಗೆ ಮುಗಿಯುತ್ತೆ. ಸೊ ಇಷ್ಟನ್ನು ನೀವು ಯಾವುದೇ ತಪ್ಪಿಲ್ಲದಂತೆ ಸರಿಯಾದ ವಿವರಗಳೊಂದಿಗೆ ಮಾಡಿದ್ದೇ ಆದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿನ ಹಾಜರಾಗಿ ಅರ್ಹತೆ ಪಡೆಯುವಲ್ಲಿ ನಿಮಗೆ ಯಾವುದೇ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟಂಥ ತೊಡಕುಗಳು ಆಗೋದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಸೊ ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿ ಅಭ್ಯರ್ಥಿ ಆಗಿದ್ರೆ ನಾವು ನಮ್ಮ Edu Needs Academy ಆ್ಯಪ್ನ ಮೂಲಕ ನಿಮಗೆ previous year question papers, notes, ತರಗತಿಗಳನ್ನು ಹಾಗೆ ಕ್ವಿಜ್ಗಳನ್ನು, model exams ಕೂಡ ನಡೆಸ್ತಾ ಇದ್ದೀವಿ ನಮ್ಮ ಆ್ಯಪ್ನಲ್ಲಿ.
ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಚೆಕ್ಔಟ್ ಮಾಡಿಕೊಂಡು ನಿಮಗೆ ಬೇಕಾಗುವಂಥ ರಿಸೋರ್ಸ್ಗಳನ್ನು ನೀವು ಕೂಡ ಪರ್ಚೇಸ್ ಮಾಡಬಹುದು ಅಂತ ಹೇಳ್ತಾ, ಸೊ ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿಗೆ ಹಾಜರಾಗ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವಿಶ್ ಆಲ್ the best ಅನ್ನು ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.